ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಮತ್ತು ಇಸ್ಕಾನ್ ಮಂದಿರದ ಚಿನ್ಮಯ್ ಕೃಷ್ಣದಾಸ್ ಮೇಲಿನ ಹಲ್ಲೆ ಖಂಡಿಸಿ ಸ್ವಾಮೀಜಿಗಳು, ಹಿಂದೂ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಇಂದು ತುಮಕೂರಿನಲ್ಲಿ ಪ್ರತಿಭಟನೆ ನಡೆಸಿದರು. ಹಿಂದೂ ಹಿತರಕ್ಷಣಾ ವೇದಿಕೆಯ ವತಿಯಿಂದ ಟೌನ್ ಹಾಲ್ ವೃತ್ತದಿಂದ ಪ್ರಾರಂಭವಾದ ಈ ಪ್ರತಿಭಟನೆಗೆ ಶ್ರೀ ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು ಚಾಲನೆ ನೀಡಿದರು. ಇದೇ ವೇಳೆ ರಾಮಕೃಷ್ಣ ಆಶ್ರಮದ ವೀರೇಶಾನಂದ ಸ್ವಾಮೀಜಿ ಮಾತನಾಡಿ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವುದು ಅಕ್ಷಮ್ಯ ಅಪರಾಧ. ಇಡೀ ದೇಶದಲ್ಲಿ ಎಲ್ಲಿ ಈ ರೀತಿಯ ಘಟನೆಗಳು ನಡೆದರೂ ಅದು ತಪ್ಪ. ಭಾರತೀಯರೆಲ್ಲರೂ ಸಂಘಟಿತರಾಗಬೇಕು. ಆ ಮೂಲಕ ಭಾರತ ಮಾತ್ರವಲ್ಲ, ಇಡೀ ದೇಶದಲ್ಲಿಯೇ ಇಂತಹ ಅಮಾನವೀಯ ನರಮೇಧದಂತಹ ಕೃತ್ಯಗಳು ನಡೆಯಬಾರದು ಎನ್ನುವಂತಹ ವಿಶೇಷವಾದ ಆತ್ಮಪೂರ್ವಕವಾದ ಸಂದೇಶವನ್ನು ನೀಡುವುದೇ ಇಂದಿನ ನಮ್ಮ ಪ್ರತಿಭಟನೆಯ ಮುಖ್ಯ ಉದ್ದೇಶವಾಗಿದೆ ಎಂದರು.
ಆಗ್ತಾ ಇರ್ತಕ್ಕಂಥದ್ದು ಅಕ್ಷಮ್ಯ. ಇದೊಂದು ಆಘಾತಕಾರಿಯಾದ ಬೆಳವಣಿಗೆ. ಪ್ರಪಂಚದಲ್ಲಿ ಎಲ್ಲೇ ವಿನಾಕಾರಣ ನರಮೇಧ ಆದರೆ ಅದನ್ನು ನೋಡಿ ಸುಮ್ಮನಿರೋದಕ್ಕಾಗೋದಿಲ್ಲ ಭಾರತೀಯನಾದವನಿಗೆ. ಈ ನಿಟ್ಟಿನಲ್ಲಿ ಭಾರತೀಯರೆಲ್ಲರೂ ಸಂಘಟಿತರಾಗಿ ಕೇವಲ ಬಾಂಗ್ಲಾದಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ನರಮೇಧವನ್ನ ನಾವು ವಿರೋಧಿಸ್ತಾ ಇರೋದಷ್ಟೇ ಅಲ್ಲ, ಪ್ರಪಂಚದಲ್ಲಿ ಇಂತಹ ದುಷ್ಕೃತ್ಯಗಳು, ಅಮಾನವೀಯವಾದ ಕೃತ್ಯಗಳು ಎಲ್ಲೂ ಕೂಡ ನಡೀಬಾರದು ಅನ್ನುವಂತಹ ಒಂದು ವಿಶೇಷವಾದ ಆತ್ಮಪೂರ್ವಕ ಸಂದೇಶ ಜಗತ್ತಿನಲ್ಲಿ ಪ್ರತಿಧ್ವನಿಸಬೇಕು ಅಂತಕ್ಕಂಥದ್ದೇ ಈ ಒಂದು ಪ್ರತಿಭಟನೆಯ ಮುಖ್ಯ ಉದ್ದೇಶ. ಭಾರತ ದೇಶ ಇಂದು ಇಡೀ ಪ್ರಪಂಚಕ್ಕೆ ಹಿರಿಯಣ್ಣನಾಗಿ ಶಾಂತಿ, ಸುಖ, ಸಮಾಧಾನವನ್ನ ನೀಡ್ತಾ ಇದೆ. ಒಂದೆರಡು ವಿಷಯ ಗಮನಿಸಿ. ಯಾವ ಪಾಕಿಸ್ತಾನ ನಮ್ಮಿಂದ ಬೇರ್ಪಾಟಾಯಿತೋ, ಯಾವ ಬಾಂಗ್ಲಾದೇಶದ ಉದಯಕ್ಕೆ ಭಾರತವೇ ಕಾರಣವಾಯಿತೋ, ಭಾರತದ ಭೌಗೋಳಿಕ ಪ್ರದೇಶವನ್ನ ಅವ್ರು ತೆಗೆದುಕೊಂಡ್ರೆ ಹೊರತು ಭಾರತೀಯ ಸಂಸ್ಕೃತಿಯನ್ನು ಕಿಂಚಿತ್ತೂ ತೆಗೆದುಕೊಳ್ಳಿಲ್ಲ. ವಿಶೇಷವಾಗಿ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳಿಗೆ ಮಾನವೀಯತೆ ಮತ್ತು ಕೃತಜ್ಞತೆ ಅಂತಕ್ಕಂಥದ್ದು ಅವರ ಡಿಕ್ಷನರಿನಲ್ಲೇ ಇಲ್ಲ. ಉಪಕಾರ ಪಡೆದು ಅವರು ಅಪಕಾರ ಮಾಡೋದ್ರಲ್ಲಿ ಸಿದ್ಧಹಸ್ತರಾಗಿದ್ದಾರೆ. ಈ ನಿಟ್ಟಿನಲ್ಲಿ ಒಂದು ದೇಶದ ಸ್ವರೂಪವನ್ನು ಬಾಂಗ್ಲಾದೇಶಕ್ಕೆ ಕೊಟ್ಟಿದ್ದು ಭಾರತ. ಪಾಕಿಸ್ತಾನದಲ್ಲಿ ಇವತ್ತು ಯಾವ ಪರಿಸ್ಥಿತಿ ಇದೆ? ಕತ್ತೆಗಳನ್ನು ಮಾರಿ ಜೀವನ ಮಾಡ್ತಾ ಇದ್ದಾರೆ, ಜನ ಬೀದಿ ಪಾಲಾಗಿದ್ದಾರೆ. ಕೋವಿಡ್ ಅಂತಹ ಸಂದರ್ಭದಲ್ಲಿ ಭಾರತ ರಾಷ್ಟ್ರ ಹತ್ತಾರು ರಾಷ್ಟ್ರಗಳಿಗೆ ಲಸಿಕೆಯನ್ನು ಕೊಟ್ಟು ಅವರನ್ನು ಉಳಿಸುವಂತಹ ಮಾನವೀಯತೆಯನ್ನು ಮೆರೀತು. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಬಾಂಗ್ಲಾದೇಶಿಯರು ಇಸ್ಕಾನ್ಗೆ ಸಂಬಂಧಪಟ್ಟಂತಹ ಪೂಜ್ಯ ಗುರುಗಳನ್ನ ಬಂಧನದಲ್ಲಿಟ್ಟಿದ್ದಾರೆ. ದೇವರ ಹೆಸರಿನಲ್ಲಿ ಬದುಕುವ ವ್ಯಕ್ತಿಗೆ ಅನ್ನಾಹಾರ ಇಲ್ಲದೆ ಆತನನ್ನು ನರಳುವಂತೆ ಮಾಡಿದ್ದಾರೆ. ಇದು ಆ ದೇಶಕ್ಕೆ ಶೋಭೆಯಲ್ಲ.
ಭಾರತ ತನ್ನ ಸುಗಂಧವನ್ನ, ಪರಿಮಳವನ್ನ, ಸಂಸ್ಕೃತಿಯನ್ನ ಹೊರಗಡೆ ಕೊಟ್ಟಿದೆ. ಆದರೆ ಪಾಕಿಸ್ತಾನ ಏನ್ ಕೊಟ್ಟಿದೆ? ಭಯೋತ್ಪಾದಕ ದೇಶ ಅಂತ ಇವತ್ತು ಪ್ರಪಂಚದಲ್ಲೆಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಬಾಂಗ್ಲಾದೇಶ ತನ್ನ ಮೂಲ ಜನರಿಗೆ ಎರಡು ತುತ್ತು ಅನ್ನ ಹಾಕದೆ ಹತ್ತಾರು ದೇಶಗಳಲ್ಲಿ ನುಸುಳುವಂತೆ ಅವ್ರ ಮೇಲೆ ಅನಿವಾರ್ಯ ಒತ್ತಡ ತರ್ತಾ ಇದೆ. ಭಾರತದಲ್ಲೂ ಬಾಂಗ್ಲಾದೇಶದ ನುಸುಳಿನ ಬಾಂಗ್ಲಾದೇಶದ ಪ್ರಜೆಗಳು ನುಸುಳು ಬಂದಿರೋದು ನಮಗೆ ಗೊತ್ತಿದೆ. ಈ ನಿಟ್ಟಿನಲ್ಲಿ ದಯವಿಟ್ಟು ಈ ಎರಡೂ ರಾಷ್ಟ್ರಗಳು, ಇದು ಪ್ರಪಂಚವೇ ಹೇಳ್ತಾ ಇರೋ ಮಾತು, ಕೃತಜ್ಞತೆ, ಮಾಡಿದ ಉಪಕಾರವನ್ನ ಮರಿಬಾರದು ಮತ್ತು ಮಾನವೀಯತೆ, ಮನುಷ್ಯನಾಗಿ ಬದುಕುವಂತಹ ಜೀವನವನ್ನ ಇನ್ನಾದರೂ ಈ ದೇಶಗಳು ಸ್ವಲ್ಪ ರೂಢಿಸ್ಕೊಳ್ಳಿ. ಪಾಕಿಸ್ತಾನಕ್ಕೆ ಸ್ವಾತಂತ್ರ್ಯ ಬಂದು ಭಾರತದಷ್ಟೇ ಸಮಯ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶದ ಉದಯವಾಯಿತು. ಇದರ ಹಿನ್ನೆಲೆಯಲ್ಲಿ ಅರ್ಥ ಮಾಡಿಕೊಳ್ಬೇಕು. ಈ ಪ್ರತಿಭಟನೆ ಪ್ರಪಂಚದಲ್ಲಿ ಶಾಂತಿ, ಸುಖ, ಸಮಾಧಾನವನ್ನ ಸರ್ವರೂ ಕೂಡ ಸಂತೋಷದಿಂದ ಬದುಕಬೇಕು ಅಂತಕ್ಕಂಥ ಒಂದು ಧ್ಯೇಯದೊಂದಿಗೆ ನಡೀತಾ ಇದೆ. ನಾವೆಲ್ಲರೂ ಕೂಡ ರಾಮಕೃಷ್ಣ ಆಶ್ರಮದ ಪ್ರತಿನಿಧಿಯಾದ ನಾನು ಕೂಡ ಈ ಒಂದು ಸಂಘಟನೆಯಲ್ಲಿ ಈ ಒಂದು ವಿಚಾರದಲ್ಲಿ ಭಾಗವಹಿಸೋದಕ್ಕೆ ಕಾರಣ ವಿಶ್ವಶಾಂತಿಯನ್ನು ಎತ್ತಿ ಹಿಡಿದಂತಹ ವಿವೇಕಾನಂದರ ಸಂದೇಶ ಇವತ್ತು ಪ್ರಪಂಚಕ್ಕೆ ಒಂದು ದೊಡ್ಡ ಶ್ರೀರಕ್ಷೆ ಆಗಬೇಕಾಗಿದೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಮಸ್ಕಾರ.
ಪ್ರತಿಭಟನೆಯ ಮೂಲಕ ಡಿಸಿ ಕಚೇರಿ ತಲುಪಿ ಮನವಿ ಪತ್ರ ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶ್ರೀ ಶಿವಾನಂದಾಚಾರ್ಯ ಸ್ವಾಮೀಜಿ, ಮಾಜಿ ಸಚಿವ ಸೊಗಡು ಶಿವಣ್ಣ, ಶಾಸಕ ಜ್ಯೋತಿ ಗಣೇಶ್, ಧನ್ಯಾಕುಮಾರ್, ವಿವಿಧ ಹಿಂದೂಪರ ಮತ್ತು ಕನ್ನಡಪರ ಸಂಘಟನೆಯ ಕಾರ್ಯಕರ್ತರು ಹಾಜರಿದ್ದರು. ರಾಜ್ಯ ಸರ್ಕಾರದ ಅತ್ಯುನ್ನತ ಪ್ರಶಸ್ತಿ ಸಹಕಾರ ರತ್ನ ಪ್ರಶಸ್ತಿ ಪಡೆದ ಶಿರಾನಗರದ ಕನಕನ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಎಸ್ಎಲ್ ರಂಗನಾಥ್ ಅವರಿಗೆ ತಾಲೂಕಿನ ಮಡಿವಾಳ ಸಂಘ ಮತ್ತು ಟ್ರಸ್ಟ್ ವತಿಯಿಂದ ಅಭಿನಂದನೆ ಸಲ್ಲಿಸಲಾಯಿತು. ರಾಜ್ಯ ಸರ್ಕಾರದ ಅತ್ಯುನ್ನತ ಪ್ರಶಸ್ತಿ ಸಹಕಾರ ರತ್ನ ಪ್ರಶಸ್ತಿ ಪಡೆದ ಶಿರಾನಗರದ ಕನಕಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಎಸ್ಎಲ್ ರಂಗನಾಥ್ ಅವರಿಗೆ ತಾಲೂಕಿನ ಮಡಿವಾಳ ಸಂಘ ಮತ್ತು ಟ್ರಸ್ಟ್ ವತಿಯಿಂದ ಅಭಿನಂದನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಡಿವಾಳ ಸಂಘದ ಉಪಾಧ್ಯಕ್ಷರಾದ ಎಚ್ಪಿ ಜ್ಞಾನೇಶ್, ಶಿರಾ ತಾಲೂಕು ಮಡಿವಾಳ ಸಂಘದ ಅಧ್ಯಕ್ಷರಾದ ಬಿಕೆ ಈಶ್ವರ್, ಟ್ರಸ್ಟ್ ಅಧ್ಯಕ್ಷರು ಹಾಗೂ ನಗರಸಭೆ ಸದಸ್ಯರಾದ ಎಸ್ಎನ್ ಮಹೇಶ್ ಕುಮಾರ್, ಕಾರ್ಯದರ್ಶಿಯಾದ ನಟರಾಜ್, ಪಾಪಣ್ಣ, ಭೂತೇಶ್, ಕೆ ಕುಮಾರ್ ಉಪಸ್ಥಿತರಿದ್ದರು.
ನಿಜಕ್ಕೂ ಕೂಡ ತುಂಬಾ ಸಂತೋಷದ ವಿಚಾರ. ಯಾಕಂದರೆ ಸಹಕಾರ ರತ್ನ ಪ್ರಶಸ್ತಿ ಸಿಕ್ಕಿರೋದು, ಅದನ್ನು ಹಂಚ್ಕೊಳ್ಳೋದಕ್ಕೆ ಏನಿವಾಗ ನಮ್ಮ ಬಿ ಸಿ ಎಮ್ ಎನಲ್ಲಿ ನನ್ನ ಅಣ್ಣ ತಮ್ಮಂದರೆ ಅಂತಲೇ ನಾನು ಭಾವನೆ ಮಾಡ್ತೀನಿ. ಮಡಿವಾಳ ಸಮಾಜದವರು ಎಲ್ಲ ಮುಖಂಡರು, ನನ್ನ ತುಂಬ ಆತ್ಮೀಯ ಸ್ನೇಹಿತ ಪಾಪಣ್ಣ ಅವರ ಒಡಗೂಡಿ, ಯಾಕಂದರೆ ಈಶ್ವರ್ ಅವರು ಅವರು ಒಂದು ಸಂಸ್ಥೆ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಎಲ್ಲರೂ ಇದ್ದೀರಾ. ನಾನು ತುಂಬ ಸಂತೋಷ ಅಂದರೆ ನನ್ನನ್ನು ಇವತ್ತು ಈ ಒಂದು ಗೌರವಕ್ಕೆ ಪಾತ್ರನಾಗಿದ್ದೀನಿ ಅಂತ ನನ್ನನ್ನು ಗೌರವಿಸ್ತಿರೋದು ತುಂಬ ಸಂತೋಷ ವಿಚಾರ.
ಈ ಒಂದು ವಾಹಿನಿ ಮುಖಾಂತರ ನಾನು ಮತ್ತೊಮ್ಮೆ ಹೇಳೋದಿಷ್ಟೇ, ಏನು ಏನಿದೆ ಅಹಿಂದ ವರ್ಗ ಈಗ ಯಾರಿಗೇ ಆಗಲಿ ಈ ಒಂದು ಈ ಒಂದು ಸನ್ಮಾನ ಆಗ್ಬೋದು, ಅವ್ರ ಗೌರವ ಸಿಕ್ಕಿದಾಗ ನಾವು ಅವ್ರನ್ನೆಲ್ಲ ಬೆನ್ತಟ್ಟಿ ಅವ್ರನ್ನ ಪ್ರೋತ್ಸಾಹ ಮಾಡೋದು ಇದು ಒಳ್ಳೆಯ ಬೆಳವಣಿಗೆ. ಯಾಕಂದರೆ ಇವಾಗ ನನಗೀಗ ಈ ರೀತಿ ಆಗಿದೆ ಅಂದಾಗ ಈಗ ನಮ್ಮ ಬಿ ಸಿ ಎಮ್ ಎನಲ್ಲಿ ಮಡಿವಾಳ ಸಮಾಜ ಕೂಡ ಒಂದು ಏನೇ, ಯಾಕಂದರೆ ನೂರ ಒಂದು ಜಾತಿ ಇದೆ, ಅದರಲ್ಲಿ ಮಡಿವಾಳ ಸಮಾಜ ಬಿ ಸಿ ಎಮ್ ಎನಲ್ಲೇ ಬರೋದ್ರಿಂದ ನಾವೆಲ್ಲ ಒಂದು ಅಣ್ಣ ತಮ್ಮ ರೀತಿಯಲ್ಲಿ ಅವರ ಕಷ್ಟ ಮತ್ತು ಸುಖದಲ್ಲಿ ಎಲ್ಲ ರೀತಿಯಲ್ಲಿ ನಾವು ಕೂಡ ಭಾಗಿಯಾಗ್ತೀವಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ತುಂಬ ಸಂತೋಷ ಆಗ್ತಾಯಿದೆ. ಯಾಕಂದರೆ ಸಮಾಜದ ಮುಖಂಡರೆಲ್ಲ ಬಂದು ಇವತ್ತು ಏನು ಕನಕ ಪತ್ತಿನ ಸಹಕಾರ ಸಂಘಕ್ಕೆ ಬಂದು ನನ್ನನ್ನು ಗೌರವಿಸಿರೋದು ಮತ್ತೊಮ್ಮೆ ತಮಗೆಲ್ರಿಗೂ ಧನ್ಯವಾದ ತಿಳಿಸ್ತಾ, ಈ ವಿಚಾರದಲ್ಲಿ ನನ್ನ ಏನು ಜವಾಬ್ದಾರಿ ಇದೆ ಆ ಜವಾಬ್ದಾರಿಯಿಂದ ಮುಂದಿನ ದಿವಸಗಳಲ್ಲಿ ನಾನು ನಡ್ಕೊತೀನಿ ಅಂತ ತಮ್ಮ ವಾಹಿನಿ ಮುಖಾಂತರ ತಿಳಿಯೋದಕ್ಕೆ ಬಯಸ್ತೇನೆ.
ಶ್ರೀ ಸಿದ್ದರಾಮೇಶ್ವರರು ತಲೆಕೆಳಗಾಗಿ ತಪಸ್ಸು ಮಾಡಿರುವಂತಹ ಈ ಸ್ಥಳವು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿಯತ್ತ ಸಾಗಲಿ ಎಂದು ರಂಗಾಪುರ ಮಠದ ಗುರು ಪರದೇಶಿ ಕೇಂದ್ರ ಮಹಾಸ್ವಾಮೀಜಿಗಳು ತಿಳಿಸಿದ್ದಾರೆ. ಗುಬ್ಬಿ ಹಾಗೂ ತಿಪಟೂರು ತಾಲೂಕಿನ ಗಡಿಭಾಗದ ಶ್ರೀ ದೋಣೆಗಂಗಾ ಕ್ಷೇತ್ರದಲ್ಲಿ ಲಕ್ಷದೀಪೋತ್ಸವ, ನಿತ್ಯ ದಾಸೋಹ ಭವನ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಇದೊಂದು ಪುಣ್ಯಭೂಮಿಯಾಗಿದ್ದು ಇಂತಹ ಸ್ಥಳದಲ್ಲಿ ಹನ್ನೆರಡನೇ ಶತಮಾನದ ಸಿದ್ದೇಶ್ವರರ ತಂಗಿ ಲೋಕ ಕಲ್ಯಾಣಕ್ಕಾಗಿ ಉಗ್ರ ತಪಸ್ಸು ಮಾಡಿರುವಂತಹ ಸ್ಥಳವಾಗಿದೆ. ಮೃತ್ಯುಂಜಯ ದೇಶಿಕೇಂದ್ರ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಈ ಸ್ಥಳದಲ್ಲಿ ಮತ್ತಷ್ಟು ಅಭಿವೃದ್ಧಿ ಕೆಲಸಗಳು ನಡೆಯಲಿ, ಬಂದಂತಹ ಭಕ್ತರಿಗೆ ಒಳಿತಾಗಬೇಕು, ಇಲ್ಲಿನ ಧಾರ್ಮಿಕ ವಿಶೇಷತೆಗಳು ಇಡೀ ನಾಡಿಗೆ ಪಸರಿಸಲಿ ಎಂದು ಆಶೀರ್ವಚನ ನೀಡಿದರು. ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ನಿತ್ಯ ದಾಸೋಹ ಭವನದ ಉದ್ಘಾಟನೆಯನ್ನು ನೆರವೇರಿಸಿದರು. ಲಕ್ಷ ದೀಪೋತ್ಸವ ಸೇರಿದಂತೆ ಶ್ರೀ ಸಿದ್ದರಾಮೇಶ್ವರರ ಮೆರವಣಿಗೆ ಮಳೆ ನಡುವೆಯೂ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಬೆಟ್ಟದಹಳ್ಳಿ ಗವಿಮಠದ ಚಂದ್ರಶೇಖರ ಮಹಾಸ್ವಾಮೀಜಿ, ಶಿವಶಂಕರ ಮಹಾಸ್ವಾಮೀಜಿ, ಮೃತ್ಯುಂಜಯ ಮಹಾಸ್ವಾಮೀಜಿ, ತಮಡಹಳ್ಳಿಯ ಡಾಕ್ಟರ್ ಅಭಿನವ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿ, ಯಳನಾಡು ಜ್ಞಾನ ಪ್ರಭು ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿ, ನಂದಿಗುಡಿಯ ಸಿದ್ದರಾಮಯ್ಯ ಶಿವಾಚಾರ್ಯ ಸ್ವಾಮೀಜಿ, ಚಂದ್ರಶೇಖರ್ ಬಾಬು, ನಿಟ್ಟೂರ್ ಪ್ರಕಾಶ್ ಸೇರಿದಂತೆ ಸಾವಿರಾರು ಭಕ್ತರು, ಟ್ರಸ್ಟ್ನ ಎಲ್ಲಾ ಸದಸ್ಯರುಗಳು, ಪದಾಧಿಕಾರಿಗಳು ಹಾಜರಿದ್ದರು.
ಬರೆದಿರ್ತಕ್ಕಂಥ ಒಂದು ಸುದಿನ. ಈ ಒಂದು ಕಾರ್ಯಕ್ರಮ ಈ ಕಾರೇಕುರ್ಚಿ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ನಮ್ಮ ಪರಮ ಪೂಜ್ಯರು ಈ ಟ್ರಸ್ಟಿನ ಅಧ್ಯಕ್ಷರಾದ ಮೇಲೆ ವಿಶೇಷವಾಗಿ ಇದರ ಅಭಿವೃದ್ಧಿಗೆ ಕಾಳಜಿಯನ್ನು ವಹಿಸಿ ಪ್ರಸಾದ ನಿಲಯ, ದೇವಸ್ಥಾನದ ನವೀಕರಣ, ಬಂದಂತ ಜ ಭಕ್ತಾದಿಗಳಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೆಲವೇ ದಿವಸಗಳಲ್ಲಿ ಒಂದು ವರ್ಷ ವರ್ಷದೊಳಗೆ ಈ ಒಂದು ಕಾರ್ಯಕ್ರಮ ಮಹಾ ದಾಸೋಹ ಮನೆ ನಿರ್ಮಾಣ ಆಗಿರ್ತಕ್ಕಂಥದ್ದು ಅವರ ತಪಶಕ್ತಿ, ಅವರ ಮೇಲೆ ಆ ಗುರು ಸಿದ್ದರಾಮನ ಕೃಪೆ ಅಷ್ಟರ ಮಟ್ಟಿಗೆ ಇದೆ ಅಂತ ನಾವಾದರೂ ಭಾವಿಸಿದ್ದೀವಿ. ಇವತ್ತು ಈ ಈ ಕಾರ್ಯಕೃತಿಯನ್ನ ನಾವೆಲ್ಲ ನೋಡಿದ್ವಿ, ನಾವಿದೆಲ್ಲ ಇದ್ದು ನಮ್ಮ ಪರಮ ಪೂಜ್ಯರು ಮಾತಾಡ್ತಕ್ಕಂಥ ಮಾತಾಡ್ಬೇಕಾದ್ರೆ ಹೇಳಿದ್ರು, ದೊಡ್ಡ ಕ್ಷೇತ್ರಕ್ಕೆ ಬಂದು ಗಂಗಮ್ಮನ ಮಾಡಿದ್ರೆ ನಮ್ಗೆಲ್ಲ ಒಳ್ಳೇದಾಗ್ತದೆ, ಮಕ್ಕಳಾಗ್ತದೆ, ನಮ್ಮ ಜೀವನ ಸಾರ್ಥಕ ಆಗ್ತದೆ ಅಂತಕ್ಕಂಥದ್ದು ಮಹಾ ಪೂಜ್ಯ ಸಿದ್ದರಾಮೇಶ್ವರವ್ರಿಗೆ ಅಭಿಷೇಕವನ್ನು ಮಾಡಿಸಿದ್ರೆ ವಿಶೇಷವಾಗಿ ನಮ್ಗೆಲ್ಲರಿಗೂ ಒಳ್ಳೇದಾಗ್ತದೆ ಅಂತಕ್ಕಂಥದ್ದು ನಮ್ಮ ಹಿಂದಿನ ಪೂರ್ವಿಕರ ಇದು ದೃಷ್ಟಿಯಿಂದಲೂ ಸಹ ಈ ಒಂದು ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇತ್ತು. ಈ ಒಂದು ಕಾರ್ಯಕ್ರಮವನ್ನ ಇನ್ನೂ ಪೂರ್ವೋದ್ಧಾರವಾಗಿ ಮಾಡ್ತಕ್ಕಂಥ ಟ್ರಸ್ಟು ಅಭಿವೃದ್ಧಿ ಮಾಡಿತ್ತು. ಅದ್ರ ಜೊತೆಗೆ ನಮ್ಮ ಪೂಜ್ಯರ ಕೈಗೆ ಸಿಕ್ಕಿದ ಮೇಲೆ ನಿಜವಾಗ್ಲೂ ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದನ್ನ ನಾವೆಲ್ಲ ಕೈಗೂಡಿಸ್ಬೇಕು, ನಾವೆಲ್ಲರೂ ಸಹ ಸಹಕರಿಸ್ಬೇಕು. ಇನ್ನೂ ಅಭಿವೃದ್ಧಿಯನ್ನು ಮಾಡ್ತಾರೆ. ಉದಾಹರಣೆಗೆ ಗೋಡೆಕೆರೆ ಕ್ಷೇತ್ರದಲ್ಲಿ ಯಾರೋ ಒಬ್ರು ಪ್ರಸಾದ ನಿಲಯ ಒಂದು ಟ್ರಸ್ಟ್ ಮಾಡ್ತಾ ಇತ್ತು. ಇದೀಗ ಒಂದು ಪ್ರಸಾದ ಮಹಾಮನೆ, ಪ್ರಸಾದ ದಿನನಿತ್ಯ ಪ್ರಸಾದ ಬಂದಂತ ಭಕ್ತಾದಿಗಳಿಗೆ ಕಾರ್ತಿಕ್ ಮಾಸದಲ್ಲಿ ಮೊನ್ನೆ ಸೋಮವಾರ ನೀವು ನೋಡಿದ್ರಿ, ಅವರು ವಿಶೇಷವಾದ.
ಕರ್ನಾಟಕ ರಾಜ್ಯ ಬಿಜೆಪಿಯಲ್ಲಿನ ಆಂತರಿಕ ಕಲಹವನ್ನು ಪರಿಹರಿಸಲು ರಾಜ್ಯ ಬಿಜೆಪಿಯಲ್ಲಿನ ಎಲ್ಲ ಬೆಳವಣಿಗೆಗಳ ಬಗ್ಗೆ ವರದಿ ನೀಡುವಂತೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚುಗ್ ಅವರಿಗೆ ಹೈಕಮಾಂಡ್ ಆದೇಶಿಸಿದೆ. ಬಿಜೆಪಿ ಬಣಬಡಿದಾಟಕ್ಕೆ ಅಂತ್ಯ ಕಾಣಿಸಲು ಮುಂದಾಗಿರುವ ಬಿಜೆಪಿ ಹೈಕಮಾಂಡ್ ವಾಸ್ತವಾಂಶಗಳನ್ನು ಅವಲೋಕಿಸಿ ರಾಜ್ಯ ಬಿಜೆಪಿಯಲ್ಲಿನ ಎಲ್ಲ ಬೆಳವಣಿಗೆಗಳ ಬಗ್ಗೆ ವರದಿ ನೀಡುವಂತೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚುಗ್ ಅವರಿಗೆ ಸೂಚನೆ ನೀಡಿದೆ. ಅದರಂತೆ ತರುಣ್ ಚುಗ್ ಅವರು ಕೋರ್ ಕಮಿಟಿ ಸಭೆಯಲ್ಲಿ ಬಿಜೆಪಿಯಲ್ಲಿನ ಬೆಳವಣಿಗೆಗಳ ಬಗ್ಗೆ ಎಲ್ಲ ಪ್ರಮುಖ ಮುಖಂಡರುಗಳಿಂದ ಮಾಹಿತಿ ಪಡೆದುಕೊಂಡಿದ್ದಾರೆ. ರಾಜ್ಯ ಬಿಜೆಪಿ ನಾಯಕತ್ವದ ವಿರುದ್ಧ ವಾಗ್ದಾಳಿ ನಡೆಸಿರುವ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡಿರುವ ಬಿಜೆಪಿ ಹೈಕಮಾಂಡ್ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳದೆ ಅವರಿಗೆ ಎಚ್ಚರಿಕೆ ನೀಡಿ ಮುಂದೆ ಲಕ್ಷ್ಮಣ ರೇಖೆಯನ್ನ ದಾಟದಂತೆ ತಾಕೀತು ಮಾಡುವ ಸಾಧ್ಯತೆ ಇದೆ. ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟಿಸಬೇಕು ಎಂಬ ಪಕ್ಷನಿಷ್ಠರ ಬೇಡಿಕೆಯನ್ನ ಹೈಕಮಾಂಡ್ ಪರಿಗಣಿಸುವ ಸಾಧ್ಯತೆ ಕಡಿಮೆ ಇದ್ದು, ಯತ್ನಾಳ್ ಅವರಿಗೆ ಎಚ್ಚರಿಕೆ ನೀಡಿ ಮುಂದೆ ಪಕ್ಷದ ನಾಯಕರ ವಿರುದ್ಧ ನಾಲಿಗೆ ಹರಿಬಿಡದಂತೆ ಕಟ್ಟೆಚ್ಚರ ವಿಧಿಸಲಿದೆ ಎಂದು ಹೇಳಲಾಗ್ತಿದೆ. ಯತ್ನಾಳ್ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡರೆ ಕಟ್ಟಾ ಹಿಂದುತ್ವವಾದಿಗಳಲ್ಲಿ ಅಸಮಾಧಾನ ಉಂಟಾಗುವ ಸಾಧ್ಯತೆಗಳು ಹೆಚ್ಚಾಗಿರುವುದರಿಂದ ಬಿಜೆಪಿ ಹೈಕಮಾಂಡ್ ಸದ್ಯಕ್ಕೆ ಯತ್ನಾಳ್ ವಿರುದ್ಧ ಗಂಭೀರ ಕ್ರಮಕ್ಕೆ ಮುಂದಾಗದೆ ಎಚ್ಚರಿಕೆಯನ್ನಷ್ಟೇ ನೀಡಲಿದೆ.
ವ್ಯಕ್ತಿಯೊಬ್ಬನನ್ನು ಆತನ ಮನೆಯಲ್ಲಿಯೇ ಕೊಚ್ಚಿ ಕೊಲೆ ಮಾಡಿರುವ ಘಟನೆ ಧಾರವಾಡ ತಾಲೂಕಿನ ಗರಗ ಗ್ರಾಮದಲ್ಲಿ ನಡೆದಿದೆ. ಆರೋಪಿಗಳು ಪರಾರಿಯಾಗಿದ್ದು ಹತ್ಯೆ ಹಿನ್ನೆಲೆ ನಿಗೂಢವಾಗಿದೆ. ಗರಗ ಗ್ರಾಮದ ಗಿರೀಶ್ ಕರಡಿಗುಡ್ಡ ಮೃತ ದುರ್ದೈವಿಯಾಗಿದ್ದು ರಿಯಲ್ ಎಸ್ಟೇಟ್ ವ್ಯವಹಾರ ನಡೆಸುತ್ತಿದ್ದರು. ತನ್ನ ಮನೆಯಲ್ಲಿ ಕುಳಿತುಕೊಂಡಿದ್ದಾಗ ಯಾರೂ ಇಲ್ಲದ ಸಮಯ ನೋಡಿಕೊಂಡು ಮನೆಗೆ ನುಗ್ಗಿರುವ ಅಪರಿಚಿತರು ಮಾರಕಾಸ್ತ್ರಗಳಿಂದ ಕಂಡು ಕಂಡಲ್ಲಿ ಇರಿದು ಮನೆಯ ಹಿಂಬಾಗಿಲಿನಿಂದ ಪರಾರಿಯಾಗಿದ್ದಾರೆ. ಮಗಳು ಶಾಲೆಯಿಂದ ಬಂದು ಕದ ತೆಗೆದಾಗಲೇ ಕೃತ್ಯ ನಡೆದಿರುವುದು ಬೆಳಕಿಗೆ ಬಂದಿದೆ. ಗಿರೀಶ್ ಗರಗ ಪೊಲೀಸ್ ಠಾಣಾ ಸಮೀಪದಲ್ಲೇ ಬಾಡಿಗೆ ಮನೆಯಲ್ಲಿದ್ದ. ತನ್ನದೇ ಗ್ರಾಮದಲ್ಲಿ ಹೊಸ ಮನೆ ಸಹ ಕಟ್ಟಿಸುತ್ತಿದ್ದರು. ಘಟನಾ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಎಸ್ಪಿ ಡಾಕ್ಟರ್ ಗೋಪಾಲ ಬ್ಯಾಕೋಡ್ ಕೂಡ ಭೇಟಿ ನೀಡಿ ಪರಿಶೀಲಿಸಿದರು. ಆಂಧ್ರಪ್ರದೇಶ ಹಾಗೂ ತೆಲಂಗಾಣದ ಹಲವು ಜಿಲ್ಲೆಗಳಲ್ಲಿ ಲಘು ಭೂಕಂಪನ ಸಂಭವಿಸಿರುವುದು ವರದಿಯಾಗಿದೆ. ಎರಡು ಸೆಕೆಂಡ್ಗಳ ಕಾಲ ಭೂಮಿ ಅಲುಗಾಡಿರುವುದು ಅನುಭವಕ್ಕೆ ಬಂದಿದೆ. ಆಂಧ್ರಪ್ರದೇಶ ಮತ್ತು ತೆಲಂಗಾಣದಲ್ಲಿ ಭೂಕಂಪನ ಸಂಭವಿಸಿದೆ. ಹೈದರಾಬಾದ್, ಹನುಮಗೊಂಡ, ಖಮ್ಮಂ, ಕೊತ್ತಗುಂಡಂ, ಮಣಿಗೂರು, ಗೋದಾವರಿ ಖಾನಿ, ಭೂಪಾಲಪಲ್ಲಿ, ಚರ್ಲಿ, ಚಿಂತಾಕಾಣಿ, ಭದ್ರಾಚಲಂ, ವಿಜಯವಾಡ, ಜಗ್ಗಯ್ಯಪೇಟ್, ತಿರುವೂರ್, ಗಂಪಾಲಗುಂಡೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಭೂಮಿ ಕೆಲ ಸೆಕೆಂಡ್ಗಳ ಕಾಲ ಕಂಪಿಸಿದೆ. ಇದರಿಂದ ಜನರು ಭಯಭೀತರಾಗಿ ಮನೆ, ಅಪಾರ್ಟ್ಮೆಂಟ್ಗಳಿಂದ ಹೊರಗೋಡಿದ್ದಾರೆ. ತೆಲಂಗಾಣದ ಮುಲುಗುವಿನಲ್ಲಿ ಬುಧವಾರ ಬೆಳಗ್ಗೆ ಏಳು ಇಪ್ಪತ್ತೇಳಕ್ಕೆ ರಿಕ್ಟರಿ ಮಾಪನದಲ್ಲಿ ಐದು ಪಾಯಿಂಟ್ ಮೂರು ತೀವ್ರತೆಯ ಭೂಕಂಪನ ಸಂಭವಿಸಿದೆ ಎಂದು ಭೂಕಂಪನ ಶಾಸ್ತ್ರದ ರಾಷ್ಟ್ರೀಯ ಕೇಂದ್ರ ತಿಳಿಸಿದೆ. ಮುಲುಗು ಹೈದರಾಬಾದ್ನಿಂದ ಸುಮಾರು ಇನ್ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಸದ್ಯಕ್ಕೆ ಯಾವುದೇ ಹಾನಿ ಅಥವಾ ಸಾವು ನೋವು ಸಂಭವಿಸಿರುವ ಬಗ್ಗೆ ವರದಿಯಾಗಿಲ್ಲ. ಆದರೆ ಅಧಿಕಾರಿಗಳು ಪರಿಸ್ಥಿತಿಯನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ. ಭದ್ರಾದ್ರಿ ಕೊತ್ತಗೂಡೆಂ ಜಿಲ್ಲೆಯಲ್ಲಿ ಲಘು ಭೂಕಂಪನ ಆಗಿದೆ ಎಂದು ಸ್ಥಳೀಯರು ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ. ಭದ್ರಾದ್ರಿ ಕೊತ್ತಗುಂಡಂನಲ್ಲಿ ಎರಡು ಸೆಕೆಂಡ್ಗಳ ಕಾಲ ಭೂಮಿ ಸ್ವಲ್ಪ ಕಂಪಿಸಿದೆ. ವಿಜಯವಾಡದಲ್ಲೂ ಕೆಲ ಸೆಕೆಂಡ್ಗಳ ಕಾಲ ಭೂಮಿ ಕಂಪಿಸಿದ ವರದಿಯಾಗಿದೆ. ಜಗ್ಗಯ್ಯಪೇಟೆ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮದಲ್ಲಿ ಭೂಮಿ ಕಂಪಿಸಿದೆ. ಭೂಮಿ ಕಂಪಿಸುತ್ತಿದ್ದಂತೆ ಭಯಭೀತರಾದ ಜನರು ಮನೆ, ಅಪಾರ್ಟ್ಮೆಂಟ್ಗಳಿಂದ ಹೊರಗೆ ಓಡಿ ಬಂದರು ಎಂದು ಮಾಧ್ಯಮಗಳು ವರದಿ ಮಾಡಿದೆ. ಪಂಜಾಬ್ನ ಮಾಜಿ ಉಪಮುಖ್ಯಮಂತ್ರಿ ಸುಖಬೀರ್ ಸಿಂಗ್ ಬಾದಲ್ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಅಮೃತ್ಸರದ ಗೋಲ್ಡನ್ ಟೆಂಪಲ್ನ ಗೇಟ್ ಬಳಿ ಅವರ ಮೇಲೆ ಫೈರಿಂಗ್ ನಡೆಸಲಾಗಿದೆ. ಅದೃಷ್ಟವಶಾತ್ ಸುಖಬೀರ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅಲ್ಲಿದ್ದ ಜನರು ಗುಂಡು ಹಾರಿಸಿದ ಆರೋಪಿ ನಾರಾಯಣ್ ಸಿಂಗ್ ಎಂಬಾತನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಅಮೃತ್ಸರ್ ಗೋಲ್ಡನ್ ಟೆಂಪಲ್ನಲ್ಲಿ ಮಾಜಿ ಡಿಸಿಎಂ ಸುಖಬೀರ್ ಸಿಂಗ್ ಬಾದಲ್ ಮೇಲೆ ಗುಂಡಿನ ದಾಳಿ ನಡೆದಿದೆ. ಗೇಟ್ನ ಹೊರಗೆ ಕುಳಿತಿದ್ದ ಅವರ ಮೇಲೆ ಅಪರಿಚಿತ ವ್ಯಕ್ತಿಯೊಬ್ಬ ಬಂದೂಕಿನಿಂದ ಗುಂಡು ಹಾರಿಸಲು ಯತ್ನಿಸಿದ್ದು ಸ್ಥಳೀಯರು ತಡೆದಿದ್ದಾರೆ. ಆದರೂ ಗಾಳಿಯಲ್ಲಿ ಒಂದು ಸುತ್ತು ಗುಂಡು ಹಾರಿಸಿದ್ದಾನೆ. ಆತ ಬಾದಲ್ರನ್ನು ಹತ್ಯೆ ಮಾಡುವ ಪ್ಲಾನ್ನೊಂದಿಗೆ ಬಂದಿದ್ದ ಎನ್ನಲಾಗಿದೆ. ಟೆಂಪಲ್ ಹೊರಗೆ ಬಾದಲ್ ಶಿಕ್ಷೆ ಅನುಭವಿಸುತ್ತಿದ್ದಾರೆ.
ਕਈ ਅ, ਜੋ ਵਿਰੋਧੀ ਨੇ, ਉਹ ਕਹਿ ਰਹੇ ਨੇ ਕਿ ਇਹ ਸਜ਼ਾ ਜਿਹੜੀ ਹੈ ਥੋੜੀ ਹੋਰ ਕਰੜੀ ਜਿਹੜੀ ਸੀਗੀ ਉਹ ਹੋ ਸਕਦੀ ਸੀ, ਲੇਕਿਨ ਸੁਖਬੀਰ ਸਿੰਘ ਬਾਦਲ ਲਗਾਤਾਰ ਹੀ ਓਏ।
ਗੋਲੀ ਮਾਰਨ ਦੀ ਕੋਸ਼ਿਸ਼ ਜਿਹੜੀ ਹੈ ਉਹ ਕੀਤੀ ਗਈ ਹੈ। ਸੁਖਬੀਰ ਸਿੰਘ ਬਾਦਲ ਨੂੰ ਗੋਲੀ ਮਾਰਨ ਦੀ ਕੋਸ਼ਿਸ਼ ਜਿਹੜੀ ਹੈ ਉਹ ਕੀਤੀ ਗਈ ਹੈ। ਤੁਸੀਂ ਦੇਖ ਸਕਦੇ ਹੋ ਕਿ ਸੁਖਬੀਰ ਸਿੰਘ ਬਾਦਲ ਨੂੰ ਗੋਲੀ ਮਾਰਨ ਦੀ ਕੋਸ਼ਿਸ਼ ਜਿਹੜੀ ਹੈ ਉਹ ਕੀਤੀ ਗਈ ਹੈ। ਤੁਸੀਂ ਦੇਖ ਸਕਦੇ ਹੋ ਕਿ ਇਹ ਗੋਲੀ ਮਾਰਨ ਦੀ ਕੋਸ਼ਿਸ਼ ਜਿਹੜੀ ਹੈ ਸੁਖਬੀਰ।
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.